ಅಪರಾಧಿ ಕೈಗಳಲ್ಲಿ ಕಲೆ.
ನಮಸ್ಕಾರ ಎಲ್ಲ ಜ್ವಾಲಾಮುಖಿಯ ವೀಕ್ಷಕರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ನೋಡಿ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ದಿನಕ್ಕೊಂದು ತನಿಖೆಯ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಅದು ಯಾರ ವಿರುದ್ಧ ಅಂದರೆ, ಈಗೇನು ದೂರು ಕೊಟ್ಟಿದ್ರಲ್ಲ ಸೌಜನ್ಯ ಹೋರಾಟಗಾರರು ಮತ್ತು ಸಾಮಾಜಿಕ ಹೋರಾಟಗಾರರು ಏನು ದೂರು ಕೊಟ್ಟಿದ್ರಲ್ಲ, ಅವ್ರ ಮೇಲೇ ಎನ್ಕ್ವೈರಿ ಆಗ್ತಾಯಿದೆ. ಆರೋಪ ಹೊತ್ಕೊಂಡಿರ್ತಕ್ಕಂಥ ವ್ಯಕ್ತಿಯ ಮೇಲೆ ಇದುವರೆಗೂ ಒಂದು ನೋಟಿಸ್ ಕಳಿಸಿಲ್ಲ, ಅವ್ರನ್ನ ತನಿಖೆಗೆ ಸಮೇತ ಕರೆದಿಲ್ಲ. ಉದಯ್ ಜೈನ್ ಒಬ್ಬನ ಬಿಟ್ಟು. ಉದಯ್ ಜೈನ್ ಬಂದ, ತನಿಖೆ ಮುಗಿಸ್ಕೊಂಡ, ಹೊರಗೆ ಬಂದ, ಬ ಅದೇನೋ ಹಂಗೆ ಹಿಂಗೆ ಅಂತಂದೇಳಿ ಒಳಗೆ ಹೋದ. ನೆಕ್ಸ್ಟ್ ಅಂದರೆ ಮನೆ ಒಳಗೆ ಹೋದ. ನೆಕ್ಸ್ಟ್ ಬಂದ ತಿರುಗಿನ ಮತ್ತೆ, ನಾನು ರಾಷ್ಟ್ರಪತಿಗಳಿಗೆ ದಯಾಮರಣ ಅರ್ಜಿ ಬರೆದೀನಿ, ನನಗೆ ಹಿಂಸೆ ತಡೆಯೋಕ್ಕಾಗ್ತಾ ಇಲ್ಲ. ಆದರೂ ಯಾವ್ದ್ರ ಹಿಂಸೆ ಗೊತ್ತಿಲ್ಲ ನನಗಂತೂ, ಇದು ಸೌಜನ್ಯ ಶಾಪನೋ ಬೇರೆ ಗೊತ್ತಿಲ್ಲ, ಆ ಥರ ಟಾರ್ಚರ್ ಕೊಟ್ಟಿದ್ದಾರೋ ನಮ್ಮ SIT ಅಧಿಕಾರಿಗಳು ಗೊತ್ತಿಲ್ಲ ನನಗದು. ಬಟ್ ಅವನಂತೂ ಹೇಳ್ತಕ್ಕಂಥದ್ದು ನೋಡಿದ್ರೆ ದಯಾಮರಣ ಅವನೊಬ್ಬನೇ ಕೇಳ್ತಿದ್ದಾನೋ, ಇಡೀ ಅವರ ಟೀಮ್ಗೆ ಕೇಳ್ತಿದ್ದಾನೋ ನಮಗಂತೂ ಗೊತ್ತಿಲ್ಲ. ನಿಮಗೆ ಏನಾದರೂ ಅನಿಸಿದರೆ ಕಾಮೆಂಟಲ್ಲಿ ಹೇಳಿ. ಬಟ್ಟು ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥದ್ದು ಸತ್ಯ, ಅದು ಹೊರಗೆ ಬರುತ್ತೆ ಇವತ್ತಲ್ಲ ನಾಳೆ. ನಿಖರ ತನಿಖೆ ಮಾಡ್ತಾ ಇದೆ ಹಾಗಂತ ಅಂದ್ಕೊಂಡಿದ್ದೀವಿ. ಅದು ಮುಂದೆ ಯಾವ ರೀತಿ ತಿಳಿಸ್ತಾರೋ ನಮಗೆ ಗೊತ್ತಿಲ್ಲ. ನಮ್ಮ BJP ದೊಡ್ಡ ದೊಡ್ಡವರೆಲ್ಲ, ಸಣ್ಣ ಸಣ್ಣವ್ರದೆಲ್ಲ ಮುಗಿದೋಯ್ತು, ಈಗ ಒಂದು ಹಂತದಲ್ಲಿ ಮುಗಿದೋಯ್ತು. ಈ ದೊಡ್ಡ ದೊಡ್ಡವರೆಲ್ಲ ಇಂಟ್ರ್ ಆಗ್ತಿದ್ದಾರೆ. ನಮ್ಮ BL Santosh ಸಾಹೇಬರು ಸಮೇತ ಏನೋ ಹೇಳ್ತಾ ಇದ್ದಾರೆ, ಹೇಳ್ಕೊಂಡ್ಲಿ ಒಳ್ಳೆಯದು. ಇಲ್ಲಿ ಯಾವುದೇ ಕಾರಣಕ್ಕೂ ಸೌಜನ್ಯ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು ಧರ್ಮಸ್ಥಳದ ಮೇಲೆ ಯಾವುದೇ ಥರದ ದೌರ್ಜನ್ಯ ಮಾಡ್ತಾ ಇಲ್ಲ. ಅಲ್ಲಿ ಆಗಿರ್ತಕ್ಕಂಥ ದೌರ್ಜನ್ಯಗಳಿಗೆ ನ್ಯಾಯ ಕೇಳ್ತಕ್ಕಂಥದ್ದೇ. ಇವರಿಗೆ ದೌರ್ಜನ್ಯ ಅಂದರೆ ನಾವೇನು ಅಂದ್ಕೊಂಬಕ್ಕಾಗೋದಿಲ್ಲ, ನಾವೇನೋ ಅವ್ರನ್ನ ಮಾಡೋಕ್ಕಾಗೋದಿಲ್ಲ. ನೀವು ದೌರ್ಜನ್ಯನ ಅಂದ್ಕೊಳ್ಳಿ, ಏನು ಬೇಕಾದ್ರೂ ಅಂದ್ಕೊಳ್ಳಿ. ಆಗಿರ್ತಕ್ಕಂಥ ದೌರ್ಜನ್ಯ ಹಿಂದೆ ಸತ್ತಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ನ್ಯಾಯ ಕೇಳೋದೇ ಅದೊಂದು ದೌರ್ಜನ್ಯ ಅಂದ್ಕೊಂಡ್ರೆ ಏನು ಬೇಕಾದ್ರೂ ಅಂದ್ಕೊಳ್ಳಿ, ನಿಮ್ಮ ಹಣೆ ಬರ, ನಾವೇನು ಮಾಡೋಕ್ಕಾಗಲ್ಲ. ನಾವಂತೂ ಸೌಜನ್ಯ ಹೋರಾಟಗಾರರು ನಾನು ಸಮೇತ ಸೇರ್ಕೊಂಡು ಇಲ್ಲಿವರೆಗೂ ಯಾವುದೇ ಒಂದು ಇದ್ರ ಮೇಲೆ ದೌರ್ಜನ್ಯ ಮಾಡಿಲ್ಲ, ಮಾಡೋದೂ ಇಲ್ಲ. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇರೋ ಹೊತ್ತಿಗೆ SIT ತಂಡ ರಚನೆ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯಗೆ ಪ್ರೇರೇಪಣೆ ಮಾಡಿ ಹಂಗಂತ ತಿಳ್ಕೊಂಡಿರ್ತಕ್ಕಂಥದ್ದು ನಮ್ಮ ಇಡೀ ನಮ್ಮ ಕರ್ನಾಟಕ ಜನತೆ, ನಮ್ಮ ದೇಶದ ಜನತೆ ಹಾಗೆ ತಿಳ್ಕೊಂಡಿದೆ. ಅಂಥದ್ರಲ್ಲಿ ದೇವಸ್ಥಾನದ ಮೇಲೆ ಯಾರು ಷಡ್ಯಂತ್ರ ಮಾಡ್ತಾರೆ ಹೇಳಿ ನೋಡಿ. SIT ತಂಡದವ್ರು ಏನಾದರೂ ಹೇಳ್ಬಿಟ್ಟಿದಾರ ಬಂದು ದೊಡ್ಡ ದನಿಗಳಿಗೆ ಪ್ರೆಸ್ ಮೀಟಲ್ಲಿ ಬಂದು ಹೇಳ್ತಾ ಇದಾರಲ್ಲ, ಸರ್ಕಾರಕ್ಕೆ ತುಂಬ ಹೃದಯ ಧನ್ಯವಾದಗಳು. SIT ತಂಡ ರಚನೆ ಮಾಡಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಂದರೆ ಇವ್ರು ತನಿಖೆ ಮಾಡಿಬಿಟ್ಟಿದ್ದಾರಾ? ಏನು ತನಿಖೆ ಸಾರಾಂಶವನ್ನು ಹೇಳ್ತಿದ್ದಾರಾ? ಅಂದರೆ SIT ತಂಡದ ಮೇಲೆ ಪ್ರಭಾವ ಬೀರಲಿಕ್ಕೋಸ್ಕರನೇ ಈ ಥರ ಹೇಳ್ತಿದ್ದಾರಾ? ನಮಗಂತೂ ಗೊತ್ತಿಲ್ಲ. ನಿಮ್ಗೆ ಏನನ್ಸುತ್ತ ನೀವು ಹೇಳ್ಕೊಳ್ಳಿ. ನಮ್ಮ ಅಭಿಪ್ರಾಯ ಅಷ್ಟೇ, ನಿಮ್ಮ ಅಭಿಪ್ರಾಯ ಏನಂಬುದು ಕಾಮೆಂಟಲ್ಲಿ ಹೇಳಿ. ನೋಡಿ ಸ್ನೇಹಿತರೆ, ನಾವೇನಾದರೂ ಪ್ರಸಾರ ಮಾಡಿದ್ರೆ SIT ತಂಡದವ್ರು ಇವ್ರಿಗೆ ಏನಾದರೂ ಕೊಟ್ಟಿದ್ರಾ ಮಾಹಿತಿ ಅಂತ ಕೇಳ್ತಿದ್ದಾರೆ. ಮತ್ತು ಇವ್ರಿಗೆ ಯಾರು ಕೊಟ್ಟಿದ್ರು ಅದು ಕ್ವಶನ್ ಮಾಡಬೇಕಲ್ವಾ? ಏನ್ರಿ ಇದು, ಒಬ್ರಿಗೊಂದು ನ್ಯಾಯ ಒಬ್ರಿಗೊಂದು ನ್ಯಾಯನಾ? ಸೌಜನ್ಯ ಹೋರಾಟಗಾರರು ತನಿಖೆಗೆ ಹೋದರೆ ಡ್ರಿಲ್ಲು ಥ್ರಿಲ್ಲು ಗ್ರಿಲ್ಲು ಏನು ಬೇಕಾದ್ರೂ ಅಂತಾರೆ. ಆವಾಗ ಅರೆಸ್ಟ್ Thimarodi within second within ಅವರ್ಸಲ್ಲಿ ಒಳಗೆ ಹೋಗ್ತಾರೆ. ಗಿರೀಶ್ ಮಟ್ಟಣ್ಣ ಬರೋದೇ ಇಲ್ಲ, ಪರ್ಮನೆಂಟಾಗಿ ಒಳಗೆ ಇದ್ಬಿಡ್ತಾನೆ. ಜಯಂತ್ ಇನ್ನೇನು ಒಂಟು ಹೋದ, ಇವನೊಂದು 6 ಜನ ಯೂಟ್ಯೂಬರ್ಸ್ ಸಮೇತ ಒಂಟು ಹೋಗ್ಬಿಡ್ತಾರೆ. ತನಿಖೆಯಿಂದ ಮುಗಿಸ್ಕೊಂಡು ಸೀದಾ ಅಂಡಮಾನ್ ಜೈಲ್, ಇಲ್ಲೆಲ್ಲಿ ನಮ್ಮ ದೇಶದಲ್ಲಿ ಹಿಡಿಯೋಂಗಿಲ್ಲ ಅವ್ರನ್ನ, ಆ ಜೈಲಿಗೆ ಇಟ್ಬಿಡ್ತಾರೆ ಅಂಬ ಹೇಳಿಕೆಯನ್ನು ಬಿಂಬಿಸ್ತಾ ಇದ್ದಾರೆ ಎಂಜಲು ಮಾಧ್ಯಮದವರು. ಎಷ್ಟು ಎಂಜಲು ಕಾಸು ತಿಂದಾರೋ ನಮಗಂತೂ ಗೊತ್ತಿಲ್ಲ. ಬಟ್ ಪ್ರಸಾರ ಮಾಡ್ತಕ್ಕಂಥದ್ದಕ್ಕೆ ಕಡಿವಾಣ ಹಾಕಬೇಕು ಸರ್ಕಾರದವರು. ನಾವೇನಾದ್ರು ತಪ್ಪು ಮಾತಾಡಿದ್ರೆ ನಮಗೂ ಕಡಿವಾಣ ಹಾಕಲಿ, ಬೇಡ ಅಂತ ಕೇಳ್ತಾ ಇಲ್ಲ. ಸತ್ಯಾಂಶ ಏನಂಬುದು ಹೊರಗೆ ಬರಬೇಕು. ಅದನ್ನು ಬಿಟ್ಟು ಯಾವುದನ್ನು ಎಲ್ಲೆಲ್ಲಿಗೋ ತಗೊಂಡು ಇರ್ತಕ್ಕಂಥದ್ದು ಎಷ್ಟು ಸರಿ ಹೇಳ್ರಿ? ಇದು ಒಂದು ಸೈಡ್ ಅನ್ಸಲ್ವ ಸ್ನೇಹಿತರೆ ನಿಮಗೆಲ್ಲ? ನೋಡಿ, ಷಡ್ಯಂತ್ರ ಷಡ್ಯಂತ್ರ ಷಡ್ಯಂತ್ರ. ಮತ್ತು ಇದು ಷಡ್ಯಂತ್ರ ಅಂತ ಅಂಬೋದ್ರ ಅರ್ಥ ಏನು? ಬರೀ ಸೌಜನ್ಯ ಹೋರಾಟಗಾರರು ಏನು ದೂರು ಕೊಟ್ಟಿದಾರಲ್ಲ ಅವ್ರ ಮೇಲೇ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಅಪರಾಧಿ ಅಂತ ಸ್ಥಾನದಲ್ಲಿರ್ತಕ್ಕಂಥ, ಅಪರಾಧಿ ಸ್ಥಾನದಲ್ಲಿರ್ತಕ್ಕಂಥವ್ರನ್ನ ಒಂದು ನೋಟಿಸು ಒಬ್ನಿಗೆ ಬಿಟ್ಟು ಬೇರೆ ಇನ್ಯಾರಿಗೂ ಇದಲ್ಲ ಒಂದು ನಿಜವಾದ ಷಡ್ಯಂತ್ರ. ಸ್ನೇಹಿತರೆ, ಇದು ತಾನೇ ನಿಮಗೆ ಅನಿಸ್ತದೇ ಇಲ್ಲ ಷಡ್ಯಂತ್ರ ಏನಂಬುದು ನಿಮ್ಗೆ ಅನಿಸುತ್ತಾ ಇಲ್ವಾ ಹೇಳಿ? ಅದು ಹಾರ್ ಕನ್ನಡದ ರಶ್ಮಿ ಬರ್ತಾಳೆ, ಯಾರನ್ನ ಸೌಜನ್ಯ ಹೋರಾಟಗಾರ ಮಾತಾಡಿ ಅಂತ ಹೇಳ್ತಾರೆ. ಇಷ್ಟೇ ಸ್ವಲ್ಪ ಸ್ವಲ್ಪ ಮಾತಾಡಿದಾಗೆ ತಡಿ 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 ಅಲ್ಲೇ ಮತ್ತೆ ಜನ. ಏನ್ರಿ ಸ್ವತಂತ್ರ ಕೊಡ್ಬೇಕ್ರಿ ಮಾತಾಡೋಕ್ಕೆ? ಯಾವುದನ್ನೋ ಎಲ್ಲೆಲ್ಲೋ ದಿಕ್ಕು ತಪ್ಪಿಸ್ತಾ ಇದ್ದೀವಿ. ಒಳ್ಳೇದಾಗಲ್ಲ ಮನೆಗೆ, ಚೆನ್ನಾಗಿರು. ನೀನು ಹೆಣ್ಣಲ್ಲ, ಗಂಡಾಗಿರಬೇಕಾಗಿತ್ತು, ಬಟ್ ಹೆಣ್ಣಾಗಿದೆಯಾ, ನಿನಗೆ ಆ ನೋವು ಅನುಭವಿಸೋದು ಬೇಡ. ನೀನು ನಮ್ಮ ತಾಯಿ ಇದ್ದಂಗೆ, ನೀನು ಅಂಬೋದು ಬೇಡ. ಆ ದೇವರೇ ನೀನು ನೋಡ್ಕೊಳ್ಳಿ, ಚೆನ್ನಾಗಿರ. ನೋಡಿ ಸ್ನೇಹಿತರೆ, ಇಂಥ ಗೋಧಿ ಮಾಧ್ಯಮದಲ್ಲಿ ಬರ್ತಕ್ಕಂಥ ನ್ಯೂಸ್ಗಳನ್ನೇ ನಂಬಿಕೊಂಡು ಜನಗಳು ಏನು ಅಂದ್ಕೊತಾರೆ ಏನಿಲ್ಲ, ಸ್ವಲ್ಪನಾದರೂ ಪರಿಜ್ಞಾನ ಬೇಡವಾ?
ನಮ್ಮ ಜನಗಳ ಪರವಾಗಿ, ಇಲ್ಲ ನನ್ನ ಪರವಾಗಿ, ನನ್ನ ಕಡೆಯಿಂದ SITಗೆ ಒಂದು ಸೊಲ್ಯೂಷನ್ ಏನಂದರೆ, ಒಂದು ಸೊಲ್ಯೂಷನ್ ಹೇಳ್ತಕ್ಕಂಥ ದೊಡ್ಡ ವ್ಯಕ್ತಿ ನಾನಲ್ಲ, ಬಟ್ಟು ಒಂದು ಕಡೆ ತನಿಖೆ ಮಾಡಬೇಡಿ, ಎರಡು ಕಡೆಯಿಂದ ತನಿಖೆ ಮಾಡಿ, ಸತ್ಯಾಂಶ ಹೊರಗೆ ಬರುತ್ತೆ. ಚಿನ್ನಯ್ಯನೇ ಹೇಳ್ತಿದ್ನಲ್ಲ ಇಂತಿತರ ಹೆಸರು ಅಂತ, ಆ ಉದಯ್ ಜೈನ್ ತಗೊಂಡೋಗಿ ಒಳಗೆ ಹಾಕ್ಕೊಂಡು ಅವನ ಏನು ಬೇಕಾದ ತನಿಖೆ ಮಾಡಿ ಎಲ್ಲರ ಹೆಸರು ಬರುತ್ತೆ ಅಂತ. ಆ ಕೆಲಸ ಯಾಕೆ ಮಾಡ್ತಾ ಇಲ್ಲ? ಬರೀ ಒಂದೇ ಒಂದು ಹುಸಿ ಬಾಂಬಿಗೆ ಅವನು ಬೆತ್ತಲಾಗೋಗ್ಬಿಟ್ಟ, ನನ್ನ ದಯಾಮರಣ ಕೊಟ್ಬಿಡಿ, ನನಗೆ ಸಾಕಾಗೋಗ್ಬಿಟ್ಟಿದೆ ಅಂತ. ಬಟ್ ಇನ್ನೇನಾದರೂ ತನಿಖೆ ಮಾಡಿದರೆ, ಇನ್ನೇನಾದರೂ ನೀವು ಕರ್ಕೊಂಬಂದು ತನಿಖೆ ಮಾಡಿದ್ರೆ ಯಾರು ಷಡ್ಯಂತ್ರ ಮಾಡ್ತಾವ್ರೆ, ಯಾರು ಈ ಕೇಸಲ್ಲಿ ಇದ್ದಾರೆ ಅಂಬೋದು ಗೊತ್ತಾಗಲ್ವಾ ನಿಮಗೆ? ಇಡೀ ಜನತೆಗೆ ಅನ್ಸುತ್ತಲ್ವಾ ಗೊತ್ತಾಗುತ್ತಂತ, ನಿಮ್ಗೆ ಅನ್ಸಲ್ವಾ ಸರ್? ದಯವಿಟ್ಟು ನಿಮ್ಮ ಬಗ್ಗೆ ನಾನು ತಪ್ಪು ಮಾತಾಡಲ್ಲ, ಅಕಸ್ಮಾತ್ ತಪ್ಪು ಅನ್ಸಿದ್ರೆ ಸಾರಿ, ಬಟ್ ಉದ್ದೇಶ ಹೇಳ್ತಕ್ಕಂಥದ್ದು ಅಲ್ಲ. ಬೇಕಾದ್ರೆ ನಮ್ಮನ್ನು ತನಿಖೆ ಮಾಡಿ, ನಾನು ಬೇಡ ಅಂತ ಹೇಳ್ತಾ ಇಲ್ಲ. ಸೌಜನ್ಯ ಹೋರಾಟಗಾರರು ತಿಮ್ಮರೆಡ್ಡಿ, ಮಹೇಶ್ ಅಣ್ಣ, ಪ್ರತಿಯೊಬ್ಬರನ್ನ, ಗಿರೀಶ್ ಮಟ್ಟಣ್ಣನ, ಜಯಂತಣ್ಣನ, ಪ್ರಸನ್ನ ಅಕ್ಕನ, ಪ್ರತಿಯೊಬ್ಬರನ್ನ, ತಮ್ಮಣ್ಣ ಶೆಟ್ಟರನ್ನ, ಪ್ರತಿಯೊಬ್ಬರನ್ನ ತನಿಖೆ ಮಾಡಿ, ನಾನು ಬೇಡ ಅಂತ ಹೇಳ್ತಾ ಇಲ್ಲ. ಎಲ್ಲ ಯೂಟ್ಯೂಬರ್ನ ತನಿಖೆ ಮಾಡಿ, ಬಟ್ ಸತ್ಯಾಂಶ ಹೊರ ಬರಬೇಕು, ನಮಗೆ ಅಷ್ಟೇ ಬೇಕಾಗಿರ್ತಕ್ಕಂಥದ್ದು. ಕೆಲವೊಂದು ಯೂಟ್ಯೂಬರಿಗೆಲ್ಲ ಗೊತ್ತಿದೆ ಅಲ್ಲಿ ಏನು ನಡೆದಿದೆ ಎಂಬುದು, ಎಲ್ಲ ಸತ್ಯಾಂಶ ಹೊರಗೆ ಬರಲಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ನೋಟಿಸ್ ಕೊಟ್ಟು ಕರೆದು ತನಿಖೆ ಮಾಡತಕ್ಕಂಥದ್ದು ಅದು ಕೂಡ ನಿಮ್ಮ ಕರ್ತವ್ಯ ಅಲ್ವಾ? ಬರೇ ಒಂದು ಸೈಡ್ ತನಿಖೆ ಮಾಡಿದ್ರೆ ಎಷ್ಟು ಸರಿ? ಇದು ನಮ್ಮ ಪ್ರಶ್ನೆ ಅಲ್ಲ, ಇಡೀ ಕರ್ನಾಟಕ ಜನತೆ ಪ್ರಶ್ನೆ. ಅರ್ಥ ಮಾಡ್ಕೊಳ್ಳಿ ಸಾರ್. ಕೆಲವೊಬ್ಬರು ಇದರಲ್ಲಿ ಆ ಕಡೆ ಈ ಕಡೆ ವಾಲುವಂಥವ್ರು ಇದ್ದಾರೆ ಅಂತರ ಸರಿದೂಗಿಸ್ಕೊಂಡು ಹೋಗಿ. ಮೋಹಂತಿ ಸರ್, ನೀವು ಒಳ್ಳೆಯ ಉತ್ತಮ ಅಧಿಕಾರಿಗಳು, ನಿಮ್ಮನ್ನು ಭಾಳ ದಿನಗಳಿಂದ ನೋಡ್ಕೊಂಡು ಬರ್ತಾಯಿದ್ದೀವಿ, ಭಾಳ ವರ್ಷಗಳಿಂದ ನೋಡ್ಕೊಂಡು ಬರ್ತಾಯಿದ್ದೀವಿ. ಇದೊಂದು ತನಿಖೆ ಕರೆಕ್ಟಾಗಿ ಈ ಕೇಸಿನ ಬಗ್ಗೆ ನಿಮಗೆ ನಿಖರವಾದ ತನಿಖೆ ಮಾಡಿದರೆ ಸತ್ಯಾಂಶ ಏನು ಬರುತ್ತೆ ಅಂಬೋದು ನಿಮ್ಗೆ ಗೊತ್ತಿದೆ ಆಲ್ರೆಡಿ ಅಂದ್ಕೊಂಡಿದ್ದೀವಿ. ಹೊರಗೆ ತೆಗೆಯುವುದು ನಿಮಗೆ ದೊಡ್ಡ ಅಗಾಧವಾದ ಕೆಲಸನೇ ಅಲ್ಲ. ಡೈರಿಂಗಿಂದ ಮಾಡಿ, ಧೈರ್ಯವಾಗಿ ಮಾಡಿ, ಈ ತನಿಖೆಯನ್ನು ಧೈರ್ಯವಾಗಿ ಮಾಡಿ. ನಿಮ್ಮ ಜೀವಮಾನದ ಒಂದು ದೊಡ್ಡ ಸಾಧನೆ ಅಂದ್ಕೊಂಬಿಡಿ ಸರ್. ಇದು ಒಂದು ದೊಡ್ಡ ಹೈ ಪ್ರೊಫೆಷ್ನಲ್ ಕೇಸು. ಇದರಲ್ಲಿ ನೀವೇನಾದರೂ ಕರೆಕ್ಟಾಗಿ ತನಿಖೆ ಮಾಡಿದರೆ ನಿಮ್ಮ ಹೆಸರು ಇಡೀ ಕರ್ನಾಟಕ ರಾಜ್ಯ ಜನತೆ ಸಾಯೋವರೆಗೂ ಇಟ್ಕೊಂತಾರೆ. ನಿಜ ಸರ್. ಇಂಥ ನಿಖರವಾದ ಆಫೀಸರು ನಿಖರವಾದ ತನಿಖೆ ಮಾಡಿ ಸತ್ಯಾಂಶ ಏನಂತ ಬಯಲಿಗೆ ಎಳೆದ್ರೆ ಅಲ್ಲಿ ಆಗಿರ್ತಕ್ಕಂಥದ್ದು ಅನೇಕ ಹಿಂದೂ ಹೆಣ್ಣು ಮಕ್ಕಳ ಕಗ್ಗೊಲೆ ಸಾರ್. ನಿಮ್ಗೆ ಅನಿಸುತ್ತೆ ಬಿಡುತ್ತೆ ಗೊತ್ತಿಲ್ಲ, ಇಡೀ ನಮ್ಮ ಜನತೆಗೆ ಅನಿಸುತ್ತೆ. ಯಾಕಂದರೆ ಯಾವುದೇ ದೇವಸ್ಥಾನದಲ್ಲಿ ಆಗಿರ್ತಕ್ಕಂಥದ್ದು ಇಲ್ಲಿ ಆಗಿದೆ ಅಂದರೆ ಏನೋ ಒಂದು ಇದೆಯಲ್ಲ ಸರ್, ಇದೆಯಾ ಇಲ್ವಾ ಹೇಳಿ? ನಿಖರವಾದ ತನಿಖೆ ಮಾಡಬೇಕಲ್ವ ಸರ್? ಅದೊಂದೇ ಮಾಡಿ ಸರ್, ಮಾಡ್ತೀರಾ ಅಂದ್ಕೊಂಡಿದ್ದೀವಿ ಸರ್ ನಾವು. ಎಲ್ಲ ಸೌಜನ್ಯ ಹೋರಾಟಗಾರರು ನಿಮ್ಮ ಮೇಲೆ ಭಾಳ ಒಂದು ಭರವಸೆ ಇಟ್ಕೊಂಡಿದ್ದೀವಿ ಸರ್. ಅದಕ್ಕೆ ನೀವು ತಪ್ಪು ದಾರಿ ಹಿಡಿಸಬೇಡಿ ಸರ್. ಇಷ್ಟೇ ಕೇಳ್ಕೊಂಬ ಸರ್, ಕೈ ಮುಗಿದು ಕೇಳ್ಕೊತ ಇದ್ದೀವಿ. ಯಾಕಂದರೆ ಮೊನ್ನೆ ದೊಡ್ಡ ದನಿಗಳು ಬಂದು ಹೇಳಿದರು, SIT ತಂಡ ತನಿಖೆ ನಿಖರವಾಗಿ ಮಾಡ್ತಾ ಇಲ್ಲ ಅಂತ ಹೇಳಿಲ್ಲ, ಮಾಡ್ತಿದೆ ಅಂತ ಹೇಳಿಲ್ಲ, SIT ತಂಡಕ್ಕೆ ದೊಡ್ಡ thanks ಅಂತ ಹೇಳಿದರು. ಅದಕ್ಕೋಸ್ಕರ ಸರ್ ನಮಗೆ ಡೌಟ್ ಬರ್ತಾ ಇದೆ, ಸ್ವಲ್ಪ ಡೌಟ್ ಬರ್ತಾ ಇದೆ. ಅದೇ ದೊಡ್ಡ ಸಾಹೇಬರು ಬಂದು, ಅದೇ ದೊಡ್ಡ ದನಿಗಳು ಬಂದು ಇಲ್ಲಿ ಏನಾಗಿದೆ ಏನು ಬಿಟ್ಟಿದೆ, SIT ತಂಡ ನಿಖರವಾಗಿ ತನಿಖೆ ಮಾಡಲಿ ಅಂತ ಹೇಳಿದರೆ ನಿಜವಾಗ್ಲೂ ಸರ್ ಎಲ್ಲ ಸೌಜನ್ಯ ಹೋರಾಟಗಾರರು ಚಪ್ಪಾಳೆ ತೊಡ್ತೀವಿ ಸರ್. ಆದರೆ ಆ ಥರ ಬರೋದಿಲ್ಲ ಅವಾಗಿನ ಬಾಯಲ್ಲಿ. ಅದು ಏಕೆ ಏನು ಅಂತ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು, ಅದನ್ನು ನಾನು ಹೇಳೋಕ್ಕಾಗಲ್ಲ ಅಂತ ಇಲ್ಲಿ ಏನಾದರೂ ಹೇಳಿದರೆ ಜಾಂಡಾರ್ ಹೆಸರೆತ್ತಂಗಿಲ್ಲ. ನಾನು ನಿನ್ನಿಲ್ಲಿ ಮೊನ್ನೆ ಬಂದಿದ್ದೆ ನನ್ನ ಜಾಂಡಾರು, ಪ್ರತಿ ತಿಂಗಳು ಬರ್ತಾನೆ ಇದೆ, ಬರಲಿ ಬಿಡಿ, ಚಾನಲ್ ಹೋಗುತ್ತಾ ಹೋದರೆ ಹೋಗಲಿ, ನಾವು ಇದರಲ್ಲೇನು ಜೀವನ ಮಾಡ್ತಾ ಇಲ್ಲಲ್ಲ. ನಾಲ್ಕು ಜನಕ್ಕೆ ಸಂದೇಶ ಕಳಿಸ್ಬೇಕು, ಆ ಸಂದೇಶನ ಈ ಮುಖಾಂತರ ಕಳಿಸ್ತಾ ಇದ್ದೀವಿ. ಇದರಿಂದ ಒಂದು ಹೋರಾಟಕ್ಕೆ ಒಂದು ಪುಷ್ಟಿ ಕೊಡಲಿ ಅಂತ, ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಅಂದರೆ ಅದು ಸತ್ಯಾಂಶ ಇರ್ತಕ್ಕಂಥದ್ದಕ್ಕೆ ಪುಷ್ಟಿ ಕೊಡಲಿ ಅಂತ. ಇಲ್ಲಿ ಷಡ್ಯಂತ್ರ ಅಂದರೆ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಂಬಲ್ಲ, ಷಡ್ಯಂತ್ರ ಪರವನ್ನು ಇರೋದೇ ಇಲ್ಲ, ನ್ಯಾಯದ ಪರ ಇರ್ತಕ್ಕಂಥದ್ದು. ನಮಗೆ ನ್ಯಾಯ ಬೇಕು, ಆ ನ್ಯಾಯ ಬಿಟ್ಟರೆ ಬೇರೆ ಇನ್ನೇನು ಬೇಕಾಗಿಲ್ಲ. ಇದು ನೋಡಿ, ಎಲ್ಲ ಯೂಟ್ಯೂಬರ್ ಒಂದು 6 ಜನ ಯೂಟ್ಯೂಬರ್ ಮೇಲೆ SIT ತಂಡ ತನಿಖೆ ಮಾಡ್ತಾ ಇದೆ. ಹಾಗಂತ ಹೇಳ್ತಾ ಇಲ್ಲ, ಡ್ರಿಲ್ ಮಾಡ್ತಾವ್ರೆ, ಗ್ರಿಲ್ ಮಾಡ್ತಾವ್ರೆ. ಆರ್ ಕನ್ನಡದಲ್ಲಿ ಮೊನ್ನೆ ಉಸ್ಕೊಂಡಲ್ಲಪ್ಪ ನೀನು, ಯಾರು ಹೇಳಿ ಚಿಕ್ಕಂಪಮ್ಮ ಯಾವ ಥರ ಉಗುಳಿದ್ಲು, ನಿಮ್ಗೆ ಅರಿವಿಲ್ವಾ? ಏನು ಅಲ್ಲಿ ರೆಕಾರ್ಡ್ ಮಾಡಿರ್ತೀಯೋ ಅದನ್ನ ಪ್ಲೇ ಮಾಡಪ್ಪ, ನಿನಗೆ ತಾಕತ್ತು ದಮ್ಮಿದ್ರೆ. ಅದನ್ನ ಬಿಟ್ಬಿಟ್ಟು ಏನು ಬೇಕು ಅದನ್ನ ಕಟ್ ಮಾಡೋದು, ಬೇಕಾಗಿದ್ದು ಮತ್ತು ಪ್ರಸಾರ ಮಾಡೋದು. ಎಷ್ಟು ಇಸ್ಕೊಂಡೋ ನೀನು ಹೇಳೋ, ಎಷ್ಟು ಇಸ್ಕೊಂಡೆ? ಚಿಕ್ಕಂಪಮ್ಮನ ಮಾತನ್ನ ಮಾತಾಡ್ತಕ್ಕಂಥದ್ದು ಅದಕ್ಕೆ ಆನ್ಸರ್ ಇಲ್ವಾ ನಿನ್ನ ಹತ್ರ? ಇನ್ನು ಬಂದು ಇವತ್ತು ಆಂಬುಲೆನ್ಸ್ ಡ್ರೈವರ್ನ ತನಿಖೆ ಮಾಡ್ತಾಯಿದೀಯಾ, ಇಂಟ್ರ್ಯೂ ಮಾಡ್ತಾಯಿದೀಯಾ? ತನಿಖೆನೋ ಇಂಟ್ರ್ಯೂನೋ ನೀನೇ ನಿನ್ನ ಊಹೆಗೆ ಬಿಟ್ಟಿದ್ದದು, ನಾವೇನು ಹೇಳ್ತಾ ಇಲ್ಲ ನಿನಗೆ. ಅದನ್ನು ಕೂಡ ಕರೆಕ್ಟಾಗಿ ಹಾಕು, ಅದನ್ನು ಕೂಡ ಕಟ್ ಮಾಡಿ ಪೇಸ್ಟ್ ಮಾಡಿ ಹಾಕೋಕ್ಕೆ ಹೋಗಬೇಡ. ಅವನು ಏನು ಹೇಳಿದೋ ಅದನ್ನೆಲ್ಲ ಹಾಕು. ನೀನು ದಮ್ಮು ತಾಕತ್ತಿದ್ದರೆ ಯಾರ ತಾಗಿ ಏನೇ ನೀನು ಇಂಟರ್ವ್ಯೂ ಮಾಡ್ತೀಯಾ ಅದನ್ನ ಕ್ಲೀನಾಗಿ ಹಂಗೆ ಹಾಕು. ಅದನ್ನ ಬಿಟ್ಬಿಟ್ಟು ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಹಾಕಿ ಸಮಾಜವನ್ನು ದಿಕ್ಕು ತಪ್ಪಿಸ್ಬೇಡ. ಆ ಅಮ್ಮ ಚಿಕ್ಕಂಪಮ್ಮ 62 ವರ್ಷದಿಂದ 63 ವರ್ಷ, 62 63 ವರ್ಷ ಅವಮ್ಮ ಅವಾಗಿಂದ ಇಲ್ಲಿವರೆಗೂ ನೆನಪಿಟ್ಕೊಂಡು ಬಂದಿರತಕ್ಕಂಥದ್ದೆಲ್ಲ ಹೇಳಿದಾಳೆ. ಮತ್ತು ನಮ್ಮ ಇವರು ಬೇರೆ ಬೇರೆ ಎಲ್ಲ ಮಾಧ್ಯಮದೆಲ್ಲ ಹೋಗಿ ಕ್ವಶನ್ ಕೇಳಿದರು, ನಿಮ್ಮ ಮೊಮ್ಮಕ್ಕಳದು ಡೇಟ್ ಆಫ್ ಬರ್ತು ಅದು ಇದು ಮಗಳದ್ದು ಪಗಳದೆಲ್ಲ ಎಲ್ಲ ಪರ್ಫೆಕ್ಟಾಗಿ ಹೇಳ್ತಾ ಇದ್ದಾಳೆ. ಇನ್ನೆಷ್ಟು ಬೇಕು ಜ್ಞಾಪಕ ಶಕ್ತಿ? ಈ ಅಮ್ಮನ ಸುಜಾತ ಭಟ್ ಅಂದ್ಕೊಂಡಿದ್ಯಾ? ಆ ಅಮ್ಮನ ಮಾಡಿದೆಲ್ಲ ಸುಜಾತ ಭಟ್ಟಮ್ಮನ, ಆ ಸುಜಾತ ಭಟ್ ಮಾಡಿದೆಲ್ಲ ಆ ಥರ ಮಾಡ್ಬೇಕು ಅಂದ್ಕೊಂಡಿದ್ಯಾ?
ನೆವರ್, ಸಾಧ್ಯವೇ ಇಲ್ಲ. ಒಡನಾಡಿ ಸಂಸ್ಥೆ ಒಂದು ಸಾಕ್ಷಿನ ತಗೊಂಬಂದಿದೆ ಅಂದರೆ, ಒಂದು ಕೇಸ್ ಹಿಡ್ಕೊಂಬಂದಿದೆ ಅಂದರೆ 100ಕ್ಕೆ 100% ಇದ್ದರೆ ಮಾತ್ರ ತಗೊಂಬರ್ತಕ್ಕಂಥದ್ದು. ಅದನ್ನ ಮೈಂಡಲ್ಲಿ ಇಟ್ಕೋ. ನೀವಂಥ ಕೇಸ್ ಏನಾದರೂ ಮಾಡಿದರೆ ತಂಬ ಅದು ನೋಡೋಣ ನಿನ್ನ ತಾಕತ್ತಿದ್ರೆ. ಅವರು ಸತ್ಯದ ಪರ ನಿಂತ್ಕೊಂಡು ಹೋರಾಟ ಮಾಡ್ತಕ್ಕಂಥವ್ರು ಒಡನಾಡಿ ಸಂಸ್ಥೆಯವರು. ಚಿತ್ರದುರ್ಗದ ಮಠದ ಸ್ವಾಮೀಜಿ ಎಲ್ಲಿದ್ದಾರೆ ಈಗ ಗೊತ್ತಾ? ಅಂಥವೆಲ್ಲ ಬಯಲಿಗೆಳೆದಾರೆ. ಮೊನ್ನೆ ಒಬ್ಬರು ನೋಡಿದೆ, 12 ವರ್ಷ 13 ವರ್ಷದ ಹುಡುಗಿದು 25 ಲಕ್ಷ ಆಫರ್ದು, ಅದು ನೋಡಿದೆ. ಹಿಂಗೆ ಪ್ರತಿಯೊಂದು ಹೆಣ್ಮಕ್ಳ ಮೇಲೆ ಎಲ್ಲಿ ದೌರ್ಜನ್ಯ ಆಗುತ್ತೋ ಅವ್ರು ಬಂದಲ್ಲಿ ನಿಂತ್ಕೊತಾರೆ. ನೀವು ಅಂಥರ ಮೇಲೆ ಸಮೇತ ಅಪವಾದ ಹೊರಿಸ್ತಾ ಇದ್ದೀರಿ. ನಿಮ್ಮ ಚಾನಲ್ನ ಹ್ಯಾಂಕರ್ ರಶ್ಮಿತಿನೋ ರಶ್ಮಿತನೋ ನನಗೆ ಗೊತ್ತಿಲ್ಲ ಸರಿಗ ಅವಳ ಹೆಸರು. ಏನು ತಾಯಿ ನಿನ್ನ ಅವತಾರ, ಕರೆಕ್ಟಾಗಿ ಮಾತಾಡಿ ಅಮ್ಮ. ಸಾರಿ ನಿಮ್ಗೆ ಏನಾದ್ರು ಹಾರ್ಟ್ ಆಗಿದ್ದರೆ, ಬಟ್ಟು ನ್ಯಾಯ ಬೇಕು. ಇಲ್ಲಿ ಆಗಿರ್ತಕ್ಕಂಥದ್ದು ಹೆಣ್ಮಕ್ಳದ್ದೇ ಜಾಸ್ತಿ ಇರ್ತಕ್ಕಂಥದ್ದು, ಗಂಡು ಮಕ್ಳದ್ದು ಕಮ್ಮಿ. ಹಾಗೆ ಹೇಳ್ತಕ್ಕಂಥದ್ದು, ನೀನೊಂದು ಹೆಣ್ಣಲ್ವಾ, ಹೆಣ್ಣುಗಳ ಬಗ್ಗೆ ಮಾತಾಡಿ, ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿ. ಅದನ್ನ ಬಿಟ್ಬಿಟ್ಟು ನೀನು ಯಾರನ್ನೋ ಉಳ್ಸೋಕೆ ಹೋಗ್ತೀನಿ, ಯಾರನ್ನೋ ತೆಗಿಯೋಕೆ ಹೋಗ್ತೀನಿ, ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ ಅಮ್ಮ. ದಯವಿಟ್ಟು ನಿಮ್ಮ ಚಾನಲ್ಲು ಆಲ್ರೆಡಿ ಪಾತಾಳಕ್ಕೆ ಹೋಗ್ತಾ ಇದೆ, ಸ್ವಲ್ಪ ಮೇಲೆತ್ತುವ ಕೆಲಸ ಮಾಡಿ. ಜಯಪ್ರಕಾಶ್ ಸರ್ ಇದ್ದರು, ಅವರು ಯಾವಾಗ ಪಾತಾಳಕ್ಕೆ ಹೋಗ್ತೈತೆ ಅನ್ನೋದ್ರಾಗೆ ತೆಗೆದು ಹಾಕಿದ್ರು ಅವ್ರನ್ನ. ಅದು ಸೌಜನ್ಯ ಶಾಪನೇ, ಸೌಜನ್ಯ ಶಾಪ ನಿನಗೆ ಕೂಡ ತಟ್ಟುತ್ತೆ. ನಿಮ್ಮ ಸಾವ್ಕಾರ ಏನೋ ಇಷ್ಟರಲ್ಲೇ ತೆಗೆದಾಕ್ಬೋದು ಅಂದ್ಕೊಂಡಿದ್ದೀನಿ. ಬಟ್ಟು ನಿಮಗೆ ಎಂಜಲು ಕಾಸು ಏನಾದರೂ ಬಂದಿದ್ದರೆ ಅಲ್ಲಿ ಬರ್ತಕ್ಕಂಥದ್ದು ಇಲ್ಲಿ ಬಂದಿದೆ ಅಂದ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡೋ ಕರ್ನಾಟಕ ಜನತೆಗೂ ನಾನು ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ನಮ್ಮ ಉದ್ದೇಶ ಇರತಕ್ಕಂಥದ್ದು ಏನಂದರೆ, ಸೌಜನ್ಯಗೆ ನ್ಯಾಯ ಬೇಕು, ಅನೇಕ ಸೌಜನ್ಯಗಳಿಗೆ ನ್ಯಾಯ ಬೇಕು. ಅಲ್ಲಿ ಏನಾಗಿರ್ತಕ್ಕಂಥದ್ದು ಬಾಂಗ್ಲೆ ಗುಡ್ಡದಲ್ಲಿ ರಾಶಿ ರಾಶಿ ಸಿಗ್ತಾಯಿದೆ ಅಂತ ಹೇಳ್ತಿದ್ರಲ್ಲ, ಅದನ್ನೆಲ್ಲ ನಿಖರವಾಗಿ ತನಿಖೆ ಮಾಡಬೇಕು. ಅಲ್ಲಿ ಇರ್ತಕ್ಕಂಥ ಅನೇಕ ಆತ್ಮಗಳಿಗೆ ಶಾಂತಿ ಸಿಗಬೇಕು, ನ್ಯಾಯ ಸಿಗಬೇಕು. ಅದು ಯಾವುದಾದೋ ಒಂದು ಅಣ್ಣಂದೋ ತಮ್ಮಂದೋ ಇಲ್ಲ ತಂಗಿದೋ ಅಕ್ಕಂದೋ ಅವರ ಮನೆಗಳಿಗೆ ತಲುಪಿಸುವಂಥ ಕೆಲಸ SIT ತಂಡ ಮಾಡಬೇಕು, ನಿಖರವಾಗಿ ತನಿಖೆ ಮಾಡಿ. ಅದನ್ನೆಲ್ಲ ಬಿಟ್ಟು ಮನೆ ಒಬ್ರಿಗೆ ಏನೋ ಹೇಳಿ ಕಳಿಸಿದ್ರಂತೆ, ಅದೇ ಗುಬ್ಬಿ ಅವರಿಗೆ. ಅವಯ್ಯ ಪಾಪ ಫೋನ್ ಮಾಡಿ ಹೇಳ್ದ ಒಂದು ಯಾವುದೋ ಚಾನಲಲ್ಲಿ. ಆ ಥರ ಆಗಬಾರ್ದು. ಅಂದರೆ ಯಾರೋ ಕದ್ಕೊಂಬಂದು ಪಿಕ್ ಪಾಕೆಟ್ ಮಾಡ್ಕೊಂಬಂದು ಇಲ್ಲಿ ಹಾಕಿದ್ದಾರೆ. ಸ್ವಾಮಿ, ಯಾರೋ ಪಿಕ್ ಪಾಕೆಟ್ ಮಾಡ್ಕೊಂಬಂದು ಗುಡ್ಡದಲ್ಲಿ ಹಾಕಿರ್ತಾರ? SIT ತಂಡದವರೇ ಸ್ವಲ್ಪ ನೋಡಿ ತನಿಖೆ ಮಾಡಿ. ನಿಮ್ಮನ್ನು ಬೈತಾ ಇಲ್ಲ, ಬಟ್ ಮಿಸ್ಗೈಡ್ ಆಗಬಾರ್ದಂತ. ಇದರಿಂದ ಗೊತ್ತಾಗುತ್ತೆ ನೀವು ಯಾರ ಪರವಾಗಿ ಕೆಲಸ ಮಾಡ್ತಿದ್ರಂತ. ಇದನ್ನು ತೋರ್ಸ್ಕೊಂಬಕ್ಕೆ ಹೋಗಬೇಡಿ, ನಿಯತ್ತ ಕೆಲಸ ಮಾಡಿ. ನಮ್ಮ ದುಡ್ಡು ನಿಮಗೆ ಸಲ್ತಕ್ಕಂಥದ್ದು, ನಮ್ಮ ಟ್ಯಾಕ್ಸ್ ದುಡ್ಡು ನಿಮಗೆ ಸಲ್ತಕ್ಕಂಥದ್ದು. ನೀವು ಯಾರ್ದೋ ಒಂದು ದುಡ್ಡಿನಲ್ಲಿ ಇರೋಕ್ಕೆ ಹೋಗಬೇಡಿ. ನಿಮ್ಮ ತಂಡದ ಅಧಿಕಾರಿಗಳು ಅಲ್ಲೇನೋ ಸೈಟ್ ಮಾಡ್ಕೊಂಡಿದ್ದಾರೆ, ಇನ್ನೊಂದು ಮಾಡ್ಕೊಂಡಿದ್ದಾರೆ, ಅದು ಯಾವ ದುಡ್ಡಂಬ ನಮಗಂತೂ ಗೊತ್ತಿಲ್ಲ. ಬಟ್ ಅದು ಕೂಡ ಈ ತನಿಖೆಯಲ್ಲಿ ಬಂದರೆ ತನಿಖೆ ಮಾಡಿ ನಿಜವಾಗ್ಲೂ. ಅಕಸ್ಮಾತ್ ಏನೋ ದುಡ್ಡು ಇಸ್ಕೊಂಡು ಕೇಸ್ನ ತಿರುವಾಕ ಮಾಡೋದಕ್ಕೆ ಹೋಗಿದ್ರೆ ಮೋಹಂತಿ ಸಾಹೇಬ್ರೆ, ಇಂಥವ್ರ ಬಗ್ಗೆ ಗಮನ ಹರಿಸಿ. ನಿಮಗೂ ಕೆಟ್ಟ ಹೆಸರು, ನಿಮ್ಮ ತಂಡಕ್ಕೂ ಕೆಟ್ಟ ಹೆಸರು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ ನಾನು.
ಜಸ್ಟಿಸ್ ಫಾರ್ ಸೌಜನ್ಯ. ಅನೇಕ ಸೌಜನ್ಯಗೆ ನ್ಯಾಯ ಸಿಗಬೇಕಾಗಿ ಹೋರಾಡೋಣ, ಎಲ್ಲರೂ ಒಗ್ಗಟ್ಟಾಗಿರೋಣ. ಜೈ ಹಿಂದ್, ಜೈ ಕರ್ನಾಟಕ. ಜಸ್ಟಿಸ್ ಫಾರ್ ಸೌಜನ್ಯ. ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೋಣ. Justice for Soujanya. ನಮಸ್ಕಾರ. ಇಷ್ಟೊತ್ತು ನೋಡಿದ್ದಕ್ಕೆ. ಇನ್ನು ಹೆಚ್ಚಿನ ಮಾಹಿತಿ ಏನಾದರೂ ಇದ್ದರೆ ನಾಳಿನ ವಿಡಿಯೋದಲ್ಲಿ ಇರುತ್ತೆ. Thank you.